Hi, hello, good morning, welcome back to Asha's Plants and Flowers YouTube channel. ಎರಡು ವಾರಗಳ ಹಿಂದೆ ನಾನು ನಿಮಗೆ ಮಲ್ಲಿಗೆ ಗಿಡದ ಬಗ್ಗೆ ಒಂದು ಫರ್ಟಿಲೈಸರ್ ಹೇಳಿದ್ದೆ. ಅದನ್ನು ನಾನು ನನ್ನ ಗಿಡದಲ್ಲೂ ಕೂಡ ಪ್ರಯೋಗ ಮಾಡಿದ್ದೀನಿ. ಅದಾದ ನಂತರ ನಾನು ಮತ್ತೆ ವಿಡಿಯೋನಲ್ಲಿ ವಿಡಿಯೋನಲ್ಲಿ ನಿಮಗೆ ಯಾವ ರೀತಿ ರಿಸಲ್ಟ್ ಬಂದಿದೆ, ಎಷ್ಟೆಲ್ಲ ಫ್ಲವರ್ಸ್ ಆಗ್ತಾಯಿದೆ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವಾಗ ಈ ಮಲ್ಲಿಗೆ ಗಿಡದಲ್ಲಿ ಫ್ಲವರ್ಸ್ ಬಂದು ಮುಗಿದೋಗಿದೆ. ಇವಾಗ ಮತ್ತೆ ನಾವು ಇದರಲ್ಲಿ ಫ್ಲವರ್ಸ್ ಪಡ್ಕೊಳ್ಬೇಕು ಅಂತಂದರೆ ಏನೆಲ್ಲ ಕೆಲಸ ಮಾಡಬೇಕು, ಯಾವೊಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ನಮ್ಮ ಮಲ್ಲಿಗೆ ಗಿಡದಲ್ಲಿ ಚೆನ್ನಾಗಿ ಹೂಗಳು ಬರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಹೋಳಿ ಹಬ್ಬ ಆದ ನಂತರ ಒಂದು ವಾರ ಒಂದು ಹದಿನೈದು ದಿನದ ನಂತರ ಏನಾಗ್ತಾ ಇದೆ, ಇವಾಗ ಮಳೆ ಎಲ್ಲ ಶುರು ಆಗ್ತಾ ಇದೆ. ಮಳೆ ಬರ್ತಾ ಇರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಲಶ್ ಗ್ರೀನ್ ಆಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಚಿಗುರು ಕೂಡ ಬರ್ತಾ ಇದೆ. ಜೊತೆಗೆ ನೀವು ಇವಾಗ ಏನಾದರೂ ಮಲ್ಲಿಗೆ ಗಿಡದ ಕಟಿಂಗ್ ಹಾಕ್ಕೊಳ್ಬೇಕು ಅಂತ ಇದ್ದರೆ, ನಿಮ್ಮ ಕಡೆ ಏನಾದರೂ ಮಳೆ ಬರ್ತಾ ಇದ್ದರೆ ನೀವು ಈಸಿಯಾಗಿ ಇವಾಗ ಕಟಿಂಗ್ಸ್ ಕೂಡ ಬೆಳೆಸ್ಕೊಳ್ಬೋದು. ನೋಡಿ, ಮಲ್ಲಿಗೆ ಗಿಡದಲ್ಲಿ ನಾವು ಯಾವುದಾದ್ರೂ ಒಂದು ಫರ್ಟಿಲೈಸರ್ ಹಾಕಬೇಕು ಅಂತಂದರೆ ಮಿನಿಮಮ್ ಎಂಟರಿಂದ ಹತ್ತು ದಿನಗಳ ಗ್ಯಾಪ್ ಇರಲೇಬೇಕು. ನಾನು ಎರಡು ವಾರಗಳ ಹಿಂದೆ ಸಾಲಿಡ್ ಫರ್ಟಿಲೈಸರನ್ನು ಕೊಟ್ಟಿದ್ದೆ. ಅದಾದ ನಂತರ ಯಾವುದೇ ಒಂದು ಹೆವಿ ಫೀಡಿಂಗನ್ನು ಮಾಡಿರಲಿಲ್ಲ. ನೋಡಿ, ಹೂಗಳು ಬಂದು ಹೋದ ನಂತರ ನಾನು ಎಲ್ಲೆಲ್ಲಿ ಪಿಂಚಿಂಗ್ ಮಾಡಿದ್ನಲ್ಲ ಅಲ್ಲೆಲ್ಲ ಮತ್ತೆ ಚಿಗುರು ಬರ್ತಾ ಇದೆ. ಈ ಒಂದು ಚಿಗುರಿನಲ್ಲೂ ಕೂಡ ಮತ್ತೆ ಹೂಗಳು ಬರುತ್ತೆ. ಸೊ ಇವಾಗ ನಾವು ಇವ ಇದಕ್ಕೆ ಒಂದು ಲೈಟಾಗಿರುವಂಥ ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ನಿಮ್ಮ ಗಿಡದಲ್ಲಿ ಏನಾದರೂ ಚಿಗುರು ಬರ್ತಾ ಇಲ್ಲ ಅಂತಂದರೆ ನೀವೇನು ಮಾಡಿ, ಹೂಗಳು ಬಂದು ಹೋದ ನಂತರ ಆ ಒಂದು ಬ್ರಾಂಚ್ನ ಒಂದು ಎರಡು ಮೂರು ಎಲೆಗಳನ್ನು ಬಿಟ್ಟು ನೀವು ಅಲ್ಲಿ ಕಟ್ ಮಾಡಿದ ನಂತರ ಗಿಡದ ತುಂಬ ಏನಾಗುತ್ತೆ, ಎನರ್ಜಿ ಪಾಸ್ ಆಗುತ್ತೆ. ಇದರಿಂದ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಆದರೆ ಅದಕ್ಕೆ ನಾವು ಕೆಲವೊಂದು ಫರ್ಟಿಲೈಸರ್ ಕೂಡ ಕೊಡಬೇಕಾಗತ್ತೆ. ಮನೆಯಲ್ಲಿರುವಂಥ ವಸ್ತುಗಳನ್ನು ನಾವು ಫರ್ಟಿಲೈಸರ್ ಮಾಡೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆ ಕೂಡ ಬರಲ್ಲ. ಜೊತೆಗೆ ನೀವು ನಿಮ್ಮ ಹತ್ರ ಏನಾದರೂ ನ ಈ ಮಲ್ಲಿಗೆ ಗಿಡ ಇಲ್ಲ ಅಂತಂದರೆ ನೀವು ನರ್ಸರಿಯಲ್ಲಿ ಕೂಡ ಇವಾಗ ಕೊಂಡ್ಕೊಳ್ಬೋದು. ತುಂಬ ವೆರೈಟಿಗಳಲ್ಲಿ ನಿಮಗೆ ಮಲ್ಲಿಗೆ ಗಿಡ ಇವಾಗ ನೋಡೋದಕ್ಕೆ ಸಿಗುತ್ತೆ. ಡಬಲ್ ಪೆಟಲ್ ಆಗಿರ್ಬೋದು, ಸಿಂಗಲ್ ಪೆಟಲ್ ಆಗಿರ್ಬೋದು, ಸ್ಟಾರ್ ಜಾಸ್ಮಿನ್ ಸಿಗುತ್ತೆ, ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಎಲ್ಲ ಥರದ ಗಿಡಗಳು ಕೂಡ ಸಿಗುತ್ತೆ. ನಾನು ನರ್ಸರಿಯಿಂದ ಕೇವಲ ಎರಡು ಗಿಡಗಳನ್ನು ಮಾತ್ರ ಕೊಂಡ್ಕೊಂಡು ತಂದಿದ್ದೆ. ಉಳಿದೆಲ್ಲ ಗಿಡಗಳನ್ನು ನಾನು ಏನು ಮಾಡಿದ್ದೀನಿ, ಎಲ್ಲಾದರೂ ನನಗೆ ಕಟಿಂಗ್ ಸಿಕ್ಕರೆ ನಾನು ಆ ಕಟಿಂಗ್ಸ್ಗಳನ್ನೇ ಬೆಳೆಸ್ತಾ ಬಂದಿದ್ದೀನಿ. ನೋಡಿ, ಈ ಗಿಡ ಕೂಡ ನಾನು ಒಂದು ಚಿಕ್ಕ ಗ್ರೋ ಬ್ಯಾಗ್ನಲ್ಲಿ ಬೆಳೆಸಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ನನಗೆ ಯಾವ ಗಿಡಗಳು ಇನ್ನು ಮುಂದೆ ಕಟಿಂಗ್ ಸಿಗಲ್ಲ ಅಂತ ಅನ್ಸುತ್ತಲ್ಲ, ಆವಾಗ ಮಾತ್ರ ನಾನು ನರ್ಸರಿಯಿಂದ ತರ್ತೀನಿ. ಸಾಧ್ಯವಾದಷ್ಟು ನಾನು ಕಟಿಂಗ್ಸ್ಗಳನ್ನೇ ಬೆಳೆಸೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಕಟಿಂಗ್ನಿಂದ ಈಸಿಯಾಗಿ ಬೆಳೆಸುವಂಥ ಗಿಡಗಳಿರಬೇಕಾದ್ರೆ ನಾವು ಯಾಕೆ ದುಡ್ಡು ಖರ್ಚು ಮಾಡಿ ನರ್ಸರಿಯಿಂದ ಸುಮ್ಮನೆ ತರಬೇಕು. ಸೊ ನೋಡಿದ್ರಲ್ಲ ಯಾವ ರೀತಿ ಚಿಕ್ಕ ಗಿಡದಲ್ಲಿ ಒಂದು ಕೂಲ್ ಡ್ರಿಂಕ್ ಬಾಟಲ್ನಲ್ಲಿ ನೆಟ್ಟಿರುವಂಥ ಗಿಡದಲ್ಲೂ ಕೂಡ ಹೂಗಳು ಬರ್ತಾ ಇದೆ. ಈ ರೀತಿ ನಿಮ್ಮ ಗಿಡದಲ್ಲೂ ಬರಬೇಕು ಅಂತಂದರೆ ನನ್ನ ಹಿಂದಿನ ವೀಡಿಯೋನ ನೀವು ಚೆಕ್ ಮಾಡಿ, ತುಂಬ ಚೆನ್ನಾಗಿ ಅದರಲ್ಲಿ ಫರ್ಟಿಲೈಸರ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೋಮ್ ಮೇಡ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಹೂಗಳು ಬಂದೋದ ನಂತರ ಒಂದು ಎರಡೆರಡು ಎಲೆಗಳನ್ನು ಬಿಟ್ಟು ನೀವು ಆ ನೋಡ್ ಹತ್ರ ಏನಾದರೂ ಪಿಂಚಿಂಗ್ ಮಾಡಿದ್ರಿ ಅಂತಂದರೆ ಪ್ರತಿಯೊಂದು ನೋಡ್ನ ತುದಿಯಲ್ಲಿ ನಿಮ್ಗೆ ಏನು ಮಾಡುತ್ತೆ, ಚಿಗುರು ಬರೋದಕ್ಕೆ ಶುರು ಆಗುತ್ತೆ. ಆವಾಗ ನೀವೇನು ಮಾಡಬೇಕು, ಅದಕ್ಕೆ ನೈಟ್ರೋಜನ್ ರಿಚ್ ಜೊತೆಗೆ ಕ್ಯಾಲ್ಶಿಯಂ ರಿಚ್ ಫರ್ಟಿಲೈಸರ್ ಕೊಡಬೇಕಾಗುತ್ತೆ. ಕ್ಯಾಲ್ಶಿಯಂ ಕೊಡೋದ್ರಿಂದ ಪ್ರತಿಯೊಂದು ಬ್ರಾಂಚ್ ಬರುವಂಥದ್ದು ಸ್ಟ್ರಾಂಗ್ ಆಗಿ ಬರುತ್ತೆ. ಆ ಬ್ರಾಂಚ್ನಲ್ಲಿ ನಿಮಗೆ ಖಂಡಿತ ಹೂ ಸಿಕ್ಕೇ ಸಿಗುತ್ತೆ. ಇವಾಗ ಕ್ಯಾಲ್ಶಿಯಂ ರಿಚ್ ಫರ್ಟಿಲೈಸರ್ ಅಂತಂದರೆ ಎಗ್ಶೆಲ್ ಪೌಡ್ರ್ ಆಗಿರ್ಬೋದು, ಬೋನ್ ಮೀಲ್ ಆಗಿರ್ಬೋದು, ಚಾಕ್ ಪೀಸ್ ಆಗಿರ್ಬೋದು, ಸುಣ್ಣ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು. ಈ ರೀತಿಯ ಕ್ಯಾಲ್ಶಿಯಂ ರಿಚ್ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಕ್ಯಾಲ್ಶಿಯಂ ಸಿಗುತ್ತೆ. ಆನಂತರ ಚಿಗುರು ಚೆನ್ನಾಗಿ ಬರಬೇಕು ಅಂತಂದರೆ ನೀವು ನೈಟ್ರೋಜನ್ ಇರುವಂಥ ಫರ್ಟಿಲೈಸರ್ ಕೊಡಬೇಕು. ಕಂಪೋಸ್ಟ್ ಆಗಿರ್ಬೋದು, ಟೀ ಪೌಡ್ರ್ ಆಗಿರ್ಬೋದು, ಸರ್ಸೋ ಖಲಿ ಆಗಿರ್ಬೋದು, ಈ ಒಂದು ಫರ್ಟಿಲೈಸರನ್ನು ಕೊಡ್ಬೋದು. ಆದರೆ ಸರ್ಸೋ ಖಲಿ ಫರ್ಟಿಲೈಸರ್ ಕೊಡಬೇಕು ಅಂತಂದರೆ ತುಂಬ ಕೇರ್ಫುಲ್ ಆಗಿರಿ. ಬಿಸಿಲು ಹೆಚ್ಚಾದಾಗ ಈ ಒಂದು ಸಾಸಿವೆ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳಿಗೆ ತುಂಬ ಬೇಗ ಶಾಕ್ ಉಂಟಾಗುತ್ತೆ, ತುಂಬ ಹೀಟ್ ಕೂಡ ಉಂಟಾಗತ್ತೆ. ಹಾಗಾಗಿ ನಾವು ತುಂಬ ಕಾಳಜಿ ವಹಿಸಿ ಈ ಒಂದು ಸಾಸಿವೆ ಹಿಂಡಿ ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಆನಂತರ ಚಿಗುರು ಬರ್ತಾ ಇರೋದ್ರಿಂದ ಗಿಡಗಳಿಗೆ ಮೇಲಿನ ಮೇಲೆ ನೀರನ್ನು ಸ್ಪ್ರೇ ಮಾಡ್ತಾ ಇರಿ. ಇದರಿಂದ ಬರ್ತಿರುವಂಥ ಚಿಗುರು ಕೂಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಅದು ಅಲ್ಲೇ ಒಣಗುವಂಥ ಸಾಧ್ಯತೆ ತುಂಬಾ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಗಿಡಗಳು ನೀರಿನ ಕೊರತೆಯಿಂದ ಒಣಗೋದಕ್ಕೆ ಶುರುವಾಗುತ್ತೆ, ಬರುವಂಥ ಚಿಗುರು ಕೂಡ ಚೆನ್ನಾಗಿ ಬರಲ್ಲ. So last but not ಲ not the least, fertilizer ಏನು ಕೊಡಬೇಕು ಅಂತಂದರೆ ನೋಡಿ, ನಾನಿಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಜೊತೆಗೆ ಮೆಗ್ನೀಷಿಯಂ ಹೆಚ್ಚಾಗಿರುವಂಥ ವುಡ್ ಆ್ಯಶನ್ನು ತಗೊಳ್ತಾ ಇದ್ದೀನಿ. ಅಂತಂದರೆ ಕಟ್ಟಿಗೆಯ ಬೂದಿಯನ್ನು ತಗೊಳ್ತಾ ಇದ್ದೀನಿ. ಇದು ಗಿಡಗಳಿಗೆ ಒಂದು ರೀತಿ ಫಂಗಿಸೈಡ್ ಥರ ಕೆಲಸ ಕೂಡ ಮಾಡುತ್ತೆ. ಸೊ ನಾನಿಲ್ಲಿ ಎರಡು ಚಮಚದಷ್ಟು ಬೂದಿಯನ್ನು ತೊಗೊಂಡ್ರೆ ಎರಡು ಚಮಚದಷ್ಟು ಫ್ರೆಶ್ ಟೀ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನು ತೋರಿಸಿದ್ದೆ. ಆವಾಗ ಆ ಗಿಡದಲ್ಲಿ ಫ್ಲವರಿಂಗ್ ಶುರುವಾಗಿತ್ತು, ಹಾಗಾಗಿ ನಾನು ಯೂಸ್ ಮಾಡಿರುವಂಥ ಟೀ ಪೌಡ್ರ್ ತೊಗೊಂಡಿದ್ದೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಇದರಲ್ಲಿ ಚಿಗುರು ಬರ್ತಾ ಇರೋದ್ರಿಂದ ಸದ್ಯಕ್ಕೆ ಇದರಲ್ಲಿ ಯಾವುದೇ ರೀತಿ ಫ್ಲವರಿಂಗ್ ಇಲ್ಲ. ಹಾಗಾಗಿ ನಾನಿಲ್ಲಿ ಫ್ರೆಶ್ ಟೀ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಯಾಕಂತಂದರೆ ಚಿಗುರು ಇನ್ನೂ ಹೆಚ್ಚಾಗಿ ಹಸಿರಾಗಿ ಹೆಲ್ದಿಯಾಗಿ ಬರಬೇಕು ಅಂತಂದರೆ ನಾವು ನೈಟ್ರೋಜನ್ ಹೆಚ್ಚಾಗಿರುವಂಥ ಒಂದು ಪದಾರ್ಥವನ್ನು ಕೊಡಬೇಕಾಗತ್ತೆ. ಸೊ ಈ ಎರಡು ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಣ್ಣನ್ನು ಸ್ವಲ್ಪ ಈ ರೀತಿ ಬದಿಗೆ ಇರುವಂಥ ಮಣ್ಣನ್ನು ಬೇರಿನ ಹತ್ತಿರ ತಂದು ನಾವೇನು ಮಾಡಬೇಕು, ಪ್ರತಿ ಗಿಡಕ್ಕೆ ಎರಡೆರಡು ಚಮಚದಷ್ಟು ಮಾತ್ರ ಈ ಒಂದು ಫರ್ಟಿಲೈಸರನ್ನು ಕೊಡಬೇಕು. ಈ ಬೂದಿ ಏನಿರುತ್ತಲ್ಲ, ಗಿಡಗಳಿಗೆ ಒಂದು ರೀತಿ ಸ್ಟ್ರೆಂತನ್ನು ಒದಗಿಸುತ್ತೆ. ಗಿಡಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಫಂಗಸ್ ಇದ್ದರೆ, ಕೀಟಗಳಿದ್ದರೆ ಅದನ್ನು ಕೂಡ ಸರಿಪಡಿಸುತ್ತೆ. ಆದರೆ ಇದನ್ನು ಹೆಚ್ಚಿಗೆ ಉಪಯೋಗಿಸೋಕೆ ಹೋಗಬೇಡ್ರಿ. ಇಪ್ಪತ್ತು ದಿನಗಳ ನಂತರ ಮತ್ತೆ ನೀವು ಫರ್ಟಿಲೈಸರನ್ನು ಯೂಸ್ ಮಾಡ್ಕೊಳ್ಬೋದು. ಆದರೆ ಇಪ್ಪತ್ತು ದಿನಗಳ ಮಧ್ಯದಲ್ಲಿ ಮತ್ತೆ ಯಾವುದೇ ರೀತಿಯ ಕಟ್ಟಿಗೆ ಬೂದಿಯನ್ನು ಹಾಕಬೇಡಿ. ಆದರೆ ನೀವು ಫ್ರೀ ಟೀ ಪೌಡ್ರನ್ನು ಏನು ಮಾಡ್ಬೋದು, ಯಾವುದೇ ರೀತಿ ಭಯ ಇಲ್ಲದೆ ಯೂಸ್ ಮಾಡ್ಬೋದು. ನೋಡಿ, ಫರ್ಟಿಲೈಸರ್ ಆದ ನಂತರ ಚೆನ್ನಾಗಿ ಏನು ಮಾಡಿ, ಆ ಒಂದು ಮಣ್ಣಿನಿಂದ ಫರ್ಟಿಲೈಸರನ್ನು ಕವರ್ ಮಾಡಿ. ನೋಡಿ, ಆಲ್ರೆಡಿ ನನ್ನ ಮಣ್ಣಿನಲ್ಲಿ ಮಾಯಿಶ್ಚರ್ ಇದೆ. ಯಾವುದೇ ಡ್ರೈ ಫರ್ಟಿಲೈಸರ್ ಕೊಡಬೇಕಾದ್ರೂ ಮಣ್ಣು ಏನಾಗಿರಬೇಕು, ಲೈಟಾಗಿ ಮಾಯಿಸ್ಟ್ ಆಗಿರಬೇಕು. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರಿಂದ ಗಿಡಗಳಿಗೆ ಯಾವುದೇ ರೀತಿ ಬರ್ನ್ ಆಗುವಂಥ ಚಾನ್ಸಸ್ ಇರಲ್ಲ. ಆನಂತರ ಎರಡೇ ಎರಡನೇ ಫರ್ಟಿಲೈಸರ್ ಏನು ಅಂತಂದರೆ, ನೋಡಿ, ನೀವು ಮನೆಯಲ್ಲಿ ಈ ರೀತಿ ಆಲೂಗಡ್ಡೆಯನ್ನು ಪೀಲ್ ಮಾಡಿದ ನಂತರ ಅಥವಾ ಬಾಯ್ಲ್ ಮಾಡಿದ ನಂತರ ಆ ಸಿಪ್ಪೆ ಏನು ಉಳ್ಕೊಂಡಿರುತ್ತಲ್ಲ ಅದನ್ನು ಎಸಿಬೇಡಿ. ಇದರಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಇರುತ್ತೆ. ಜೊತೆಗೆ ಇದರಲ್ಲಿ ಐರನ್ ಕಂಟೆಂಟ್ ಕೂಡ ಇರೋದ್ರಿಂದ ಈ ಒಂದು ಡ್ರೈ ಪೊಟ್ಯಾಟೊ ಪೀಲ್ಸನ್ನು ನೀವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ನೀವು ರಿಸಲ್ಟನ್ನು ಪಡ್ಕೊಳ್ಬೋದು. ಆದರೆ ಅದು ಒಣಗಿರಬೇಕು, ಯಾವುದೇ ರೀತಿಯ ಹಸಿಯಾದಂಥ ಸಿಪ್ಪೆಯನ್ನು ಮಣ್ಣಿನಲ್ಲಿ ಹಾಕಬೇಡಿ. ಅಷ್ಟಾಗಿ ಏನು ಮಲ್ಲಿಗೆ ಗಿಡದಲ್ಲಿ ಯಾವುದೇ ರೀತಿಯ ಫಂಗಸ್ ಆಗಿರ್ಬೋದು, ಕೀಟಗಳಾಗಿರ್ಬೋದು ಬರಲ್ಲ. ಯಾಕಂತಂದರೆ ಇದರ ಒಂದು ವಾಸನೆಗೆ ಯಾವುದೇ ಕೀಟಗಳು ಕೂಡ ಇದರ ಹತ್ರ ಅಟ್ರ್ಯಾಕ್ಟ್ ಆಗಲ್ಲ. ನನ್ನ ಗಿಡದಲ್ಲಂತೂ ಯಾವುದೇ ರೀತಿಯ ಕೀಟಗಳಾಗಿರ್ಬೋದು, ಫಂಗಸ್ ಆಗಿರ್ಬೋದು ಇಲ್ಲ. ಆದರೂ ನಿಮ್ಮ ಗಿಡದಲ್ಲಿ ಏನಾದರೂ ಫಂಗಸ್ ಇದೆ ಅಂತಂದರೆ ನೀವೇನು ಮಾಡಿ, ಆ ಗಿಡಗಳಲ್ಲಿ ಬೂದಿಯನ್ನು ಮೇಲಿಂದ ಈ ರೀತಿ ಸ್ಪ್ರಿಂಕಲ್ ಮಾಡೋದ್ರಿಂದ ಗಿಡಗಳಲ್ಲಿ ಏನಾಗಲ್ಲ, ಫಂಗಸ್ ಕೂಡ ಬರಲ್ಲ. ಆದರೆ ಇವಾಗ ಮೇಲಿನ ಮೇಲೆ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಗಿಡಗಳ ಮಣ್ಣಿನಲ್ಲಿ ನಾವು ಮೇಲಿನ ಮೇಲೆ ಚೆಕ್ ಮಾಡ್ತಾ ಇರಬೇಕು. ಏನಾದರೂ ಇರುವೆಗಳು ಬರ್ತಾ ಇದೆಯಾ ಅಥವಾ ಏನಾದರೂ ಇನ್ಸೆಕ್ಟ್ಸ್ ಇದೆಯಾ ಅನ್ನೋದನ್ನು ನೀವು ನೋಡ್ತಾ ಇರೋದ್ರಿಂದ ಗಿಡಗಳನ್ನು ನಾವೇನು ಮಾಡ್ಬೋದು, ಸಾಧ್ಯವಾದಷ್ಟು ಚೆನ್ನಾಗಿ ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಆಲೂಗಡ್ಡೆ ಸಿಪ್ಪೆ ಹಾಗೂ ಡ್ರೈ ಮಿಕ್ಸ್ಚರನ್ನು ಚೆನ್ನಾಗಿ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ, ಆದಷ್ಟು ಸಿಪ್ಪೆಗಳು ಮಣ್ಣಿನ ಒಳಗಡೆ ಹೋಗುವ ಹಾಗೆ ಅದನ್ನು ಪ್ರೆಸ್ ಮಾಡಿ. ಇದರಿಂದ ಗಿಡಗಳು ಏನಾಗುತ್ತೆ, ಬೇಗ ಅದನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ರಿಸಲ್ಟ್ ತುಂಬ ಬೇಗ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಆನಂತರ ಇದಕ್ಕೆ ಲೈಟಾಗಿ ಸ್ವಲ್ಪ ಅಂತಂದರೆ ಒಂದು ಎರಡುನೂರ ಎರಡುನೂರಿನಿಂದ ಮುನ್ನೂರು ಎಮ್ ಎಲ್ನಷ್ಟು ಮಾತ್ರ ನೀರನ್ನು ಹಾಕಿ. ಇದರಿಂದ ನಾವು ಹಾಕಿರುವಂಥ ಫರ್ಟಿಲೈಸರ್ ಡ್ರೈನೇಜ್ ಹೋಲ್ನಿಂದ ವೇಸ್ಟ್ ಆಗಲ್ಲ ಹಾಗೂ ಗಿಡಗಳು ಅದನ್ನು ಈಸಿಯಾಗಿ ತಕ್ಷಣ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಆದರೆ ಯಾವುದೇ ಫರ್ಟಿಲೈಸರ್ ಹಾಕಿದ ನಂತರ ನೀರು ಹಾಕೋದನ್ನು ಮಾತ್ರ ಮರಿಬೇಡಿ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದು ಕಟಿಂಗ್ನಿಂದ ಬೆಳೆಸಿರುವಂಥ ಸ್ಟಾರ್ ಜಾಸ್ಮಿನ್ ಎಷ್ಟು ಚೆನ್ನಾಗಿ ಚಿಕ್ಕ ಗಿಡದಲ್ಲಿ ಫ್ಲವರ್ ಬಂದಿದೆ. ಈ ರೀತಿ ನಿಮ್ಮ ಗಿಡದಲ್ಲೂ ಫ್ಲವರ್ಸ್ ಬರಬೇಕು ಅಂತಂದರೆ ನಾನು ಹೇಳುವಂಥ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಒಂದ್ಸರಿ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಎಲ್ಲಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening.